ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಹಿಟ್ ಕಲೆಕ್ಷನ್ಸು. ಇವತ್ತು ನಾವು ತೋರಿಸ್ತಿರೋಂಥ ಕಲೆಕ್ಷನ್ಸ್ ಅಲ್ಲಿ ಟೂ ಫಿಫ್ಟಿ ರುಪೀಸ್ ಇಂದ ಫೈವ್ ಫಿಫ್ಟಿ ರುಪೀಸ್ ತನಕ ಅವೈಲೇಬಲ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಕಣ್ರಿ, ಒಂದಕ್ಕಿಂತ ಒಂದು ಸೂಪರ್ ಹಿಟ್ ಕಲೆಕ್ಷನ್ಸು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ. ಇವತ್ತು ಸ್ವಲ್ಪ ವಿಡಿಯೋ ಲೆಂತಿ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲಾ ಕಲೆಕ್ಷನ್ಸ್ನು ತೋರಿಸಿದೀನಿ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಮಗ್ಗಂ ವರ್ಕಲ್ಲಿ ಮಾಡಿರುವಂಥ, ಹ್ಯಾಂಡ್ ವರ್ಕಲ್ಲಿ ಮಾಡಿರುವಂಥ ಬ್ಲೌಸ್ ಪೀಸಸ್ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಆಕ್ಚುಲಿ ತುಂಬಾ ಕಲೆಕ್ಷನ್ಸ್ ಇದೆ. ವಿಡಿಯೋ ಇವತ್ತು ಸ್ವಲ್ಪ ಲೆಂತಿ ಆಗ್ಬೋದು, ಲೆಂತಿ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲಾ ಕಲೆಕ್ಷನ್ಸ್ನು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಆಕ್ಚುಲಿ ಎಲ್ಲರೂ ಕೇಳ್ತಾ ಇರ್ತಾರೆ ಕಲರ್ಸು ಅಂತ ತರಿಸಿ ಅಂತ. ಆಕ್ಚುಲಿ ಕೆಲವೊಂದು ಎಷ್ಟೊಂದು ರೀಸ್ಟಾಕ್ ಆಗಿದೆ, ಕೆಲವೊಂದು ಹೊಸ ಸ್ಟಾಕ್ ಕೂಡ ಬಂದಿದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ. ವಿಡಿಯೋ ಲಾಂಗ್ ಆಗುತ್ತೆ ಇವತ್ತು. ಆಕ್ಚುಲಿ ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ ಬ್ಲೌಸ್ ಪೀಸಸ್ ಕಲೆಕ್ಷನ್ಸ್, ಇದೆಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ಲೆಂತಿ ಆದ್ರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನಿಮ್ಗೆ ಎಲ್ಲಾ ಕಲರ್ಸು ಮತ್ತೆ ಡಿಸೈನ್ಸು ಎಲ್ಲಾನು ನಾನು ನಿಮ್ಗೆ ತೋರಿಸಿದೀನಿ ಈ ಒಂದು ವಿಡಿಯೋದಲ್ಲಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡೋಣ ಬನ್ನಿ. ನೋಡಿ, ಇದು ಬಾಟಲ್ ಗ್ರೀನಲ್ಲಿದೆ. ಆ್ಯಕ್ಚುಲಿ ಎಲ್ಲರೂ ನೀವು ತೋರಿಸುವಂಥ ಬ್ಲೌಸ್ ಪೀಸಸ್ಸು ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಬ್ಲೌಸ್ ಪೀಸಸ್ಸೇ ಮತ್ತು ವರ್ಕನ್ನೇ ನಿಮಗೆ ಕ್ಲೋಸಪ್ಪಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತಿನ ಕಲೆಕ್ಷನ್ಸ್ ಎಲ್ಲನೂ ನಾನು ಇದೇ ರೀತಿ ತೋರಿಸ್ತೀನಿ ನಿಮಗೆ. ನೋಡಿ, ಬಾಟಲ್ ಗ್ರೀನಲ್ಲಿದೆ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ನು. ನೋಡಿ, ವರ್ಕ್ ನೋಡಿ ಎಷ್ಟು ನೀಟಾಗಿದೆ ವರ್ಕು. ಇದು ಸ್ಲೀವ್ಸಿಗೆ ಬರುತ್ತೆ ವರ್ಕು. ಮತ್ತು ಬ್ಯಾಕ್ ಡಿಸೈನು ನೋಡಿ, ಈ ರೀತಿಯಾದಂಥ ಪಾಟ್ ನೆಕ್ಕಲ್ಲಿ ಬ್ಯಾಕ್ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ನೋಡಿ, ಈ ರೀತಿಯಾಗಿ ಆ್ಯಕ್ಚುಲಿ ಎರಡೂ ಕಡೆ ಎರಡು ಸ್ಲೀವ್ಗೆ ಈ ರೀತಿಯಾದಂಥ ವರ್ಕ್ ಬರುತ್ತೆ. ಇನ್ನು ಫ್ರಂಟ್ ಆ್ಯಕ್ಚುಲಿ ಫ್ರಂಟ್ ನೆಕ್ಕು ನೋಡಿ, ಈ ರೀತಿಯಾದಂಥ ಇದು ಫ್ರಂಟ್ ನೆಕ್ ಬರುತ್ತೆ. ಮತ್ತು ಇದು ಆ್ಯಕ್ಚುಲಿ ಹಿಂದೆ ಟೈಯಿಂಗಿಗೆ ಕೊಡ್ತಾರಲ್ವ, ಟೈಯಿಂಗಿಗೆ ಕೆಳಗೆ ಹಾಕೋದಕ್ಕೆ ಕೊಟ್ಟಿರೋದು. ಯಾಕಂದರೆ ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದೇ ನೆಕ್ಕೆ ಈ ರೀತಿ ಕೊಟ್ಬಿಟ್ಟಿದ್ದೀರಾ ಅಂತ ಅನ್ಕೊತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದು ಹಿಂದೆ ನಾವು ಟೈಯಿಂಗ್ ಮಾಡೋದಕ್ಕೆ ಇದು ಕೊಡ್ತಾರಲ್ಲ ಥ್ರೆಡ್ಡು, ಆ ಥ್ರೆಡ್ ಕೆಳಗಡೆ ಹಾಕೋದಕ್ಕೆ ಕೊಟ್ಟಿರುವಂಥ ಫ್ಲವರ್ಸ್ ಡಿಸೈನ್ಸ್ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು blouse piece price only five fifty rupees ಆಗಿರುತ್ತೆ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗುತ್ತೆ. ಆ್ಯಕ್ಚುಲಿ ಇವತ್ತು ನಾವು ತೋರಿಸುವಂಥ ಬ್ಲೌಸ್ ಪೀಸಸ್ ಟೂ ಫಿಫ್ಟಿ ರುಪೀಸಿಂದ ನಿಮಗೆ ಫೈವ್ ಫಿಫ್ಟಿ ರುಪೀಸ್ ತನಕ ಅವೈಲಬಲ್ ಇರುತ್ತೆ. ಇವು ನಾವು ಮಿಕ್ಸಿಡ್ ಕಲೆಕ್ಷನಲ್ಲಿ ತೋರಿಸ್ತೀವಿ, ಪ್ರೈಸ್ ವೈಸ್ ಏನು ತೋರಿಸೋದಿಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ವೈನ್ ಕಲರಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲರು. ನಿಮಗೆ ವಿಡಿಯೋಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಎಕ್ಸಾಕ್ಟ್ ಕಲರು ನೋಡಿ. ನಾನು ಅದಕ್ಕೆ ನಿಮಗೆ ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಪೀಸ್ನೇ ಕೆಲವೊಬ್ಬರು ಹೇಗಿರುತ್ತೆ ಏನು ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂದಿದ್ದಕ್ಕೆ ನೋಡಿ, ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ ಕಣ್ರಿ, ಕ್ವಾಲಿಟಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಆರಿ ವರ್ಕ್ ಆಗಿರುತ್ತೆ, ಹ್ಯಾಂಡ್ ವರ್ಕಲ್ಲಿ ಮಾಡಿರುವಂಥ ಬ್ಲೌಸ್ ಪೀಸಸ್ ಇದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ಗೆ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ಗೆ ಈ ರೀತಿಯಾದಂಥ ಡಿಸೈನ್ ಬಂದ್ ಡಿಸೈನ್ ಬಂದಿದೆ. ಮತ್ತು ನೋಡಿ ಇದೆಲ್ಲ ನಾನು ಆಲ್ರೆಡಿ ಹೇಳಿದ್ದೀನಲ್ವ ಟೈಯಿಂಗಿಗೆ ಕೆಳಗಡೆ ಹಾಕೋದಿಕ್ಕೆ ಅಂತ, ಸೊ ಆ ರೀತಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ಗೆ ನೋಡಿ ಹಿಂದೆ ಬ್ಯಾಕ್ ನೆಕ್ಕು ನೋಡಿ ಈ ರೀತಿಯಾದಂಥ ಪಾಟ್ ನೆಕ್ಕಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಇನ್ನು ಈ ಒಂದು ಡಿಸೈನ್ ನೋಡಿ ಮೆಹಂದಿ ಗ್ರೀನಲ್ಲಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ವರ್ಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ಅಂತ, ತುಂಬಾನೇ ಬ್ಯೂಟಿಫುಲ್ ಆಗಿ ಮತ್ತೆ ಕ್ವಾಲಿಟಿ ಕೂಡ ತುಂಬಾನೇ ಅಷ್ಟೇ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ನೋಡಿ. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ನೆಕ್ಗೆ ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ ಡಿಸೈನ್ ಬರುತ್ತೆ. ಇನ್ನು ಫ್ರಂಟ್ ನೆಕ್ಕು ಆ್ಯಕ್ಚುಲಿ ಈ ಒಂದು ನಿಮಗೆ ಬ್ಲೌಸ್ ಪೀಸಲ್ಲಿ ಫ್ರಂಟ್ ನೆಕ್ಕು ಮತ್ತೆ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಈ ಒಂದು ಬ್ಲೌಸ್ ಪೀಸ್ ನೋಡಿ ಈ ರೀತಿಯಾಗಿದೆ ಬ್ಯಾಕ್ ನೆಕ್ಕು. ಇನ್ನು ಫ್ರಂಟ್ ನೆಕ್ಕು ಈ ರೀತಿಯಾದಂಥ ಫ್ರಂಟ್ ನೆಕ್ ಬರುತ್ತೆ. ಮತ್ತೆ ನೋಡಿ ಈ ರೀತಿ ಇದು ಸ್ಲೀವ್ಸಿಗೆ ಬಂದಿರುವಂಥ ವರ್ಕ್, ಇದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಕಲರ್ಸ್ ಎಲ್ಲ ನೋಡ್ಕೊಳ್ಳಿ. ಆಕ್ಚುಲಿ ಈ ವಿಡಿಯೋದಲ್ಲಿ ಯಾವ ಕಲರ್ ಬರ್ತಿದೆಯೋ ಅದೇ ಸೇಮ್ ಎಕ್ಸಾಕ್ಟ್ ಕಲರೇ ಇದೆ. ಇನ್ನು ನೆಕ್ಸ್ಟ್ ಕಲರ್ ಡಿಸೈನ್ ನೋಡಿ, ಆಕ್ಚುಲಿ ಇದು ರೆಡ್ ಕಲರ್ ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಸ್ಲೀವ್ಸಿಗೆ ಬರುತ್ತೆ. ಮತ್ತೆ ಬ್ಯಾಕ್ ಡಿಸೈನು ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಬ್ಯಾಕ್ ಡಿಸೈನು. ಮತ್ತೆ ಫ್ರಂಟ್ಗೆ ಈ ರೀತಿ ಫ್ರಂಟ್ ನೆಕ್ಗೆ ಈ ರೀತಿಯಾದಂಥ ಡಿಸೈನು ನೋಡಿ ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು next collection, next colour actually black colour ಅಲ್ಲಿ ಅವೈಲೇಬಲ್ ಇದೆ. ಗೋಲ್ಡ್ ಕಲರ್ ಅಲ್ಲಿ ವರ್ಕ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಅದು ಆಕ್ಚುಲಿ ನಾನು ಆಲ್ರೆಡಿ ತೋರಿಸಿದ್ದು ಇದು ಸ್ಲೀವ್ಸಿಗೆ ಬರುತ್ತೆ. ಮತ್ತೆ ಬ್ಯಾಕ್ ಡಿಸೈನ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ. ಮತ್ತೆ ಫ್ರಂಟ್ ನೆಕ್ಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ಮತ್ತೆ ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಆಕ್ಚುಲಿ ಗೋಲ್ಡ್ ಕಲರ್ ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ನಿಮ್ಗೆ ಈಗ ಗೊತ್ತಾಗ್ತಿದೆ ಯಾವ ಕಲರ್ ಇದೆ ಅಂತ, ಗೋಲ್ಡ್ ಕಲರು. ಆಕ್ಚುಲಿ ಇದು ಶಿಮ್ಮರ್ ಫ್ಯಾಬ್ರಿಕ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಮಾಡಿರುವಂತ ವರ್ಕ್. ಮತ್ತೆ ಇದು ಸ್ಲೀವ್ಸಿಗೆ ಬರುತ್ತೆ ಈ ಒಂದು ವರ್ಕ್. ಮತ್ತೆ ಬ್ಯಾಕ್ ಡಿಸೈನ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ ಮತ್ತು ಫ್ರಂಟ್ಗೆ ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೂಡ ಬರುತ್ತೆ. ಮತ್ತು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಇನ್ನು ಈ ಒಂದು ಕಲೆಕ್ಷನ್ ನೋಡಿ ನೆವಿ ಬ್ಲೂ ಅಲ್ಲಿದೆ. ಇದು ಬ್ಯಾಕ್ ಡಿಸೈನ್ ಬರುತ್ತೆ ನೋಡಿ. ಸ್ಲೀವ್ಸ್ಗೆ ಈ ರೀತಿಯಾದಂಥ ಡಿಸೈನು ಮತ್ತು ಫ್ರಂಟ್ ಡಿಸೈನು ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಬರುತ್ತೆ. ಈ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು next collection next collection actually ಇದು ವೈನ್ ಕಲರ್ ಅಲ್ಲಿದೆ ನೋಡಿ. ಸ್ಲೀವ್ಸ್ಗೆ ಈ ರೀತಿಯಾದಂಥ ಜುಮ್ಕಾ ಡಿಸೈನ್ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಜುಮ್ಕಾ ಡಿಸೈನ್ ಈಗ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಈ ರೀತಿಯಾದಂಥ ಜುಮ್ಕಾ ಡಿಸೈನ್ ಕೊಟ್ಟು ಇನ್ನ ಬ್ಯಾಕ್ ಡಿಸೈನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಬ್ಯಾಕ್ ಡಿಸೈನು. ಇನ್ನ ಫ್ರಂಟಿಗೂ ಕೂಡ ನೋಡಿ ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ನೆಕ್ಸ್ಟ್ ಕಲರ್ ನೋಡಿ ಮೆರೂನ್ ಕಲರ್ ಅಲ್ಲಿ ಅವೈಲೇಬಲ್ ಇದೆ ನೋಡಿ. ಈ ರೀತಿಯಾದಂಥ ಹ್ಯಾಂಡ್ ವರ್ಕು ತುಂಬಾನೇ ಚೆನ್ನಾಗಿದೆ ಕಣ್ರಿ. ವರ್ಕ್ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು ವರ್ಕ್ ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ಗೆ ನೋಡಿ ಈ ರೀತಿಯಾದಂಥ ವರ್ಕ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯಾದಂಥ ಬ್ಯಾಕ್ ನೆಕ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ಬಾಟಲ್ ಗ್ರೀನ್ ಅಲ್ಲಿ ಅವೈಲೇಬಲ್ ಇದೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನ್ ಇದೇ ರೀತಿಯಾದಂಥ ಬ್ಯಾಕ್ ಡಿಸೈನು, ಫ್ರಂಟ್ಗೂ ಇದೇ ರೀತಿಯಾದಂಥ ಡಿಸೈನ್ ಕೊಟ್ಟಿದ್ದಾರೆ. ನಾನು ಫ್ರಂಟ್ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೊಟ್ಟಿದ್ದಾರೆ. ಇದು ಬಾಟಲ್ ಗ್ರೀನ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ನೀವು ಕಲರ್ ಈಗ ಎಕ್ಸಾಕ್ಟ್ ಯಾವ ಕಲರ್ ಕಾಣಿಸ್ತೀಯೋ ಅದೇ ಕಲರ್ ಇದೆ. ಈ ಒಂದು ಬ್ಲೌಸ್ ಪೀಸ್ ಆಕ್ಚುಲಿ ಇದು ಸ್ಲೀವಿಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ಇನ್ನು ನೋಡಿ ಸ್ಲೀವ್ಗೆ ಈ ರೀತಿ ಮತ್ತೆ ಬ್ಯಾಕ್ ಡಿಸೈನ್ ಇದೇ ರೀತಿಯಾದಂಥ ಬ್ಯಾಕ್ ಡಿಸೈನು ಮತ್ತೆ ಫ್ರಂಟ್ ಡಿಸೈನ್ ಕೂಡ ಇದೇ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ ಫ್ರಂಟ್ ನೆಕ್ಕಿಗೆ. ನಾನು ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣೆ ನೋಡಿ, ಇದೇ ರೀತಿಯಾದಂಥ ಫ್ರಂಟ್ ಡಿಸೈನ್. ಇನ್ನು price only five fifty rupees. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ನೆಕ್ಗೆ ನೋಡಿ ಈ ರೀತಿಯಾದಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದು ಬ್ಯಾಕ್ ನೆಕ್ ಡಿಸೈನು. ಇನ್ನು ನೋಡಿ ಫ್ರಂಟ್ ನೆಕ್ಗೆ ಈ ರೀತಿಯಾದಂಥ ಫ್ರಂಟ್ ನೆಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದು price only five fifty rupees ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ಇದು ಕೂಡ ನೇವಿ ಬ್ಲೂ ಅಲ್ಲಿದೆ ನೋಡಿ ಈ ಡಿಸೈನ್. ಇದು ಆಕ್ಚುಲಿ ಸ್ಲೀವಿಗೆ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಕೊಟ್ಟಿದ್ದಾರೆ. ಮತ್ತೆ ಫ್ರಂಟ್ ನೆಕ್ಕಿಗೆ ನೋಡಿ ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೊಟ್ಟಿದ್ದಾರೆ. Price only five fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಎಲ್ಲ blouse pieces compulsory one metre ಇರುತ್ತೆ. ಸೊ ನೀವು ಆರಾಮ್ಸೆ ಸ್ಟಿಚ್ ಮಾಡಿಸ್ಕೋಬೋದು, ಯಾವುದೇ ರೀತಿ ಶಾರ್ಟೇಜ್ ಬರುತ್ತೆ ಅಂತ ಎಲ್ಲ ಇಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಕಲೆಕ್ಷನ್ ಇದು ಕೂಡ ನೆವಿ ಬ್ಲೂ ನೋಡಿ, ಡಿಸೈನ್ಸ್ ಮಾತ್ರ ಚೇಂಜ್ ಇದೆ. ಇದು ಸ್ಲೀವ್ಸಿಗೆ ಬರುತ್ತೆ ಮತ್ತೆ ಇದು ಬ್ಯಾಕ್ ನೆಕ್ ಮತ್ತೆ ಇದು ಫ್ರಂಟ್ ನೆಕ್ ಡಿಸೈನ್. ಇನ್ನು price only five fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ನೆವಿ ಬ್ಲೂ ಅಲ್ಲೇ ಇದೆ.
ಮತ್ತು ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನ್ ನೋಡಿ, ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಮತ್ತು ಫ್ರಂಟ್ ನೆಕ್ಗೆ ಈ ರೀತಿಯಾದಂಥ ಡಿಸೈನು. ಮತ್ತು price only five fifty rupees ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ನೆಕ್ಸ್ಟ್ ಕಲರ್ ನೋಡಿ, ಬ್ಲೂ ಕಲರಲ್ಲಿದೆ. ಮತ್ತು ಆ್ಯಕ್ಚುಲಿ ಇದು ಬ್ಯಾಕ್ ನೆಕ್ ಬರುತ್ತೆ. ಇನ್ನು ಸ್ಲೀವ್ಸಿಗೆ ನೋಡಿ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ. ಇನ್ನು ಫ್ರಂಟ್ ನೆಕ್ಕಿಗೆ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಮೆರೂನ್ ಕಲರಲ್ಲಿ ಅವೈಲಬಲ್ ಇದೆ. ಇನ್ನು ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ನೆಕ್ಕಿಗೆ ನೋಡಿ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಕಾಪರ್ ಗೋಲ್ಡ್ ಕಲರಲ್ಲಿ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಟಿಶ್ಯೂ ಫ್ಯಾಬ್ರಿಕಲ್ಲಿ ಮಾಡಿರುವಂಥ ವರ್ಕ್ ಇದು. ಇದೆಲ್ಲ ಹ್ಯಾಂಡ್ ವರ್ಕ್ ಆಗಿರುತ್ತೆ. ಇದು ಸ್ಲೀವ್ಸಿಗೆ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನ್ ನೋಡಿ, ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ಡಿಸೈನು. ಇನ್ನು ಫ್ರಂಟ್ಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ಇನ್ನು price only five fifty rupees ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಪಿಂಕ್ ಕಲರಲ್ಲಿ ಅವೈಲಬಲ್ ಇದೆ. ಇದು ಸ್ಲೀವ್ಸಿಗೆ ಬರುತ್ತೆ ಈ ಒಂದು ಡಿಸೈನು. ಇನ್ನು ನೋಡಿ ಫ್ರಂಟ್ ನೆಕ್ಕು ಈ ರೀತಿಯಾಗಿ ಬರುತ್ತೆ. ಇನ್ನು ಬ್ಯಾಕ್ ನೆಕ್ಕು ಈ ರೀತಿಯಾದಂಥ ಬ್ಯಾಕ್ ನೆಕ್ ಕೂಡ ಬರುತ್ತೆ. ಇನ್ನು price only five fifty rupees ಮಾತ್ರ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಕೂಡ ಪಿಂಕ್ ಕಲರಲ್ಲಿ ಅವೈಲಬಲ್ ಇದೆ. ನೋಡಿ ಈ ರೀತಿಯಾದಂಥ ಡಿಸೈನು ಫ್ರಂಟ್ ಬರುತ್ತೆ. ಮತ್ತು ಬ್ಯಾಕ್ ನೆಕ್ಕಿಗೆ ನೋಡಿ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ಮತ್ತು ಇದು ಫ್ರಂಟ್ ನೆಕ್ಕಿಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಸ್ಲೀವ್ಸಿಗೆ ಬರುತ್ತೆ ಈ ರೀತಿಯಾಗಿ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ನೋಡಿ ಕಲರ್ ಯಾವ ರೀತಿ ಕಾಣಿಸ್ತಿದೆಯೋ ಅದೇ ಥರ ಸ್ವಲ್ಪ ಇದು ಟೊಮೆಟೊ ಪಿಂಕ್ ಥರ ಕಾಣಿಸ್ತಾ ಇದೆ. ಟೊಮೆಟೊ ರೆಡ್ ಪಿಂಕ್ ಮಿಕ್ಸ್ ಥರ ನೋಡಿ. ಈಗ ಕಲರ್ ಎಕ್ಸಾಕ್ಟ್ ಏನಿದೆ ಅದೇ ಕಲರ್ ಇದೆ. ಇನ್ನು ಡಿಸೈನ್ ನೋಡಿ, ಇದು ಸ್ಲೀವ್ಸಿಗೆ ಬರುತ್ತೆ. ಮತ್ತು ಆ್ಯಕ್ಚುಲಿ ಇದು ಬ್ಯಾಕ್ ನೆಕ್ಕಿಗೆ ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ಕಿಗೆ ಡಿಸೈನ್ ಬರುತ್ತೆ. ಮತ್ತು ಫ್ರಂಟ್ ನೆಕ್ಕಿಗೆ ಈ ರೀತಿಯಾದಂಥ ಡಿಸೈನ್ ಕೂಡ ಬರುತ್ತೆ. ಫ್ರಂಟ್ ನೆಕ್ಕಿಗೂ ನೋಡಿ ಸೇಮ್ ಇದೇ ರೀತಿಯಾದಂಥ ಡಿಸೈನ್ ಬರುತ್ತೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಪರ್ಪಲ್ ಕಲರಲ್ಲಿ ಅವೈಲಬಲ್ ಇದೆ. ಇನ್ನು ವರ್ಕ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಹ್ಯಾಂಡ್ ವರ್ಕ್ ಆಗಿರುತ್ತೆ. ಇದು ಸ್ಲೀವ್ಸ್ಗೆ ಈ ರೀತಿಯಾದಂಥ ವರ್ಕ್ ಬರುತ್ತೆ. ಇನ್ನು ಬ್ಯಾಕ್ ನೆಕ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು.
ಇನ್ನು ಈ ಒಂದು blouse piece price only five fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು next collection next collection same ಈಗ ನಾನು ತೋರಿಸಿದ್ನಲ್ಲ ಈ ಬ್ಲೌಸ್ ಪೀಸ್ ಇದೇ ರೀತಿಯಾದಂಥ ಡಿಸೈನು, ಕಲರ್ ಮಾತ್ರ ಚೇಂಜು. ನೋಡಿ ಬ್ಲೂ ಕಲರಲ್ಲಿ ಅವೈಲಬಲ್ ಇದೆ. ನೋಡಿ ಕಲರ್ಸ್ ನೋಡಿಕೊಂಡು ಪರ್ಚೇಸ್ ಮಾಡಿ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ಇದು ಬ್ಲ್ಯಾಕ್ ಕಲರಲ್ಲಿ ಅವೈಲಬಲ್ ಇದೆ. ಇದು ಬ್ಯಾಕ್ ಆ್ಯಕ್ಚುಲಿ ಸ್ಲೀವ್ ಡಿಸೈನ್ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನು ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ. ನೋಡಿ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಇದು ರಾಮ ಗ್ರೀನಲ್ಲಿದೆ. ಆ್ಯಕ್ಚುಲಿ ನೋಡಿ ಬ್ಯಾಕ್ ನೆಕ್ಕು ಈ ರೀತಿಯಾದಂಥ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವು ಕ್ವಾಲಿಟಿ ನೋಡ್ತಾ ಇರ್ಬೋದು, ಮಿಷಿನ್ ಎಂಬ್ರಾಯ್ಡ್ರಿ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇದು ಬ್ಯಾಕ್ ನೆಕ್ ಬರುತ್ತೆ ಮತ್ತೆ ನೋಡಿ ಇದು ಫ್ರಂಟ್ ನೆಕ್ ಕೂಡ ಬರುತ್ತೆ. ಸ್ಲೀವ್ಸ್ಗೆ ನೋಡಿ ಈ ರೀತಿಯಾದಂಥ ಸಿಂಪಲ್ ಆಗಿರುವಂಥ ಮ್ಯಾಂಗೋ ಬುಟ್ಟ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು blouse piece price only four fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಇದು ಬ್ಲೂ ಕಲರಲ್ಲಿ ಅವೈಲಬಲ್ ಇದೆ. ನೋಡಿ ನೀವು ನೆಕ್ ಡಿಸೈನ್ ನೋಡಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಬ್ಯಾಕ್ ನೆಕ್ಕು, ಇದು ಫ್ರಂಟ್ ನೆಕ್ ಕೊಟ್ಟಿದ್ದಾರೆ. ಇನ್ನು ಸ್ಲೀವ್ಸಿಗೆ ನೋಡಿ ಈ ರೀತಿಯಾದಂಥ ಸಿಂಪಲ್ ಆಗಿ ಬುಟ್ಟ ಕೊಟ್ಟಿದ್ದಾರೆ. ತುಂಬಾನೇ ಸಿಂಪ್ಲಿ ಸೂಪರ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ಈ ಒಂದು ಬ್ಲೌಸ್ ಪೀಸಸ್ ನೋಡಿ ಆ್ಯಕ್ಚುಲಿ ಇದೆರಡು ಸೇಮ್ ಕಲರ್ ಇದೆ ಮತ್ತೆ ಸೇಮ್ ಡಿಸೈನ್ ಇದೆ. ಇದು ಎರಡು ಕೂಡ ಸೇಮ್ ಫೋರ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಸಿಗುತ್ತೆ ನಿಮಗೆ. ಆಲ್ರೆಡಿ ನಾನು ತೋರಿಸಿದ್ದೀನಿ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಆ್ಯಕ್ಚುಲಿ ಇದು ಕೂಡ ಸೇಮ್ ಕಲರೇ ಇದೆ, ಸ್ವಲ್ಪ ರಾಮ ಗ್ರೀನ್ ಥರ ಬರುತ್ತೆ. ನೋಡಿ ಈ ರೀತಿಯಾದಂಥ ಬುಟ್ಟ ಬರುತ್ತೆ ಸ್ಲೀವಿಗೆ ಮತ್ತು ಬ್ಯಾಕ್ ಡಿಸೈನು ನೋಡಿ ಈ ರೀತಿಯಾದಂಥ ಬ್ಯಾಕ್ ಡಿಸೈನ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಡಿಸೈನ್ ಮಾತ್ರ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ವರ್ಕ್ ಮಾಡಿರೋದು. ಮತ್ತು ಫ್ರಂಟ್ ನೆಕ್ಗೆ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ಕಿಗೆ ಈ ರೀತಿಯಾದ ಡಿಸೈನ್ ಬರುತ್ತೆ. ಇನ್ನು ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಷ್ಟೇ ಕಣ್ರಿ. ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಇನ್ನು ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಇದು ಬ್ಲೂ ಕಲರಲ್ಲಿದೆ. ನೋಡಿ ಈ ರೀತಿಯಾದಂಥ ಪಾಟ್ ನೆಕ್ ಬರುತ್ತೆ ಈ ಒಂದು ಬ್ಲೌಸ್ ಪೀಸಿಗೆ. ಮತ್ತು ನೋಡಿ ಫ್ರಂಟ್ ನೆಕ್ ಈ ರೀತಿಯಾದಂಥ ಫ್ರಂಟ್ ನೆಕ್ ಬರುತ್ತೆ. ಇನ್ನು ಸ್ಲೀವಿಗೆ ನೋಡಿ ಈ ರೀತಿಯಾದಂಥ ಬುಟ್ಟ ಕೂಡ ಬರುತ್ತೆ. ಇನ್ನು price only four fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಮೆರೂನ್ ಕಲರಲ್ಲಿ ಅವೈಲಬಲ್ ಇದೆ. ಮತ್ತು ವರ್ಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ವರ್ಕು. ಇದು ಬ್ಯಾಕ್ ನೆಕ್ಕಿಗೆ ಬರುತ್ತೆ ಮತ್ತು ಇದು ಫ್ರಂಟ್ ನೆಕ್ಕಿಗೆ ಬರುತ್ತೆ. ಮತ್ತು ನೋಡಿ ಈ ರೀತಿಯಾದಂಥ ಬುಟ್ಟ ಆ್ಯಕ್ಚುಲಿ ಇದು ಸ್ಲೀವ್ಸಿಗೆ ಬರುತ್ತೆ. ಈ ಒಂದು blouse piece price only four fifty rupees ಮತ್ತು ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಇದು ವೈಟ್ ಕಲರಲ್ಲಿ ಈ ರೀತಿ ಗೋಲ್ಡನ್ ಥ್ರೆಡಲ್ಲಿ ವರ್ಕ್ ಮಾಡಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೈಟ್ ಕಲರಲ್ಲಿ ತುಂಬ ಜನ ಕೇಳ್ತಾ ಇದ್ರು.
ಆಫ್ ವೈಟ್ ಆ್ಯಕ್ಚುಲಿ ಇದು ಪ್ಯೂರ್ ವೈಟು ಅಲ್ಲ, ಆಫ್ ವೈಟಲ್ಲಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಒಂದು ಬ್ಲೌಸ್ ಪೀಸು. ನೋಡಿ, ಬ್ಯಾಕಿಗೆ ಈ ರೀತಿಯಾದಂಥ ಪಾಟ್ನೆಕ್ ಬರುತ್ತೆ, ಮತ್ತು ಫ್ರಂಟಿಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ, ಮತ್ತು ಸ್ಲೀವ್ಗೆ ಈ ರೀತಿಯಾದಂಥ ಬುಟ್ಟ ಬರುತ್ತೆ. ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಅಷ್ಟೇ ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್. ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಗ್ರೀನ್ ಕಲರಲ್ಲಿ ಅವೈಲಬಲ್ ಇದೆ, ಲೀಫ್ ಗ್ರೀನಲ್ಲಿ. ಹಿಂದೆ ಬ್ಯಾಕ್ ನೆಕ್ ನೋಡಿ ಈ ರೀತಿಯಾದಂಥ ಡಿಸೈನ್ ಬರುತ್ತೆ, ಮತ್ತು ಫ್ರಂಟಿಗೆ ನೋಡಿ ಈ ರೀತಿಯಾದಂಥ ಡಿಸೈನು, ಮತ್ತು ನೋಡಿ ಸ್ಲೀವ್ಗೆ ಈ ರೀತಿಯಾದಂಥ ಮ್ಯಾಂಗೋ ಡಿಸೈನ್ ಬರುತ್ತೆ. ಇನ್ನು ಈ ಒಂದು blouse piece price only four fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋಂಥ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಇದು ಸ್ಲೀವ್ಸಿಗೆ ಬರುತ್ತೆ ನೋಡಿ. ಇದು ಗ್ರೇ ಆ್ಯಂಡ್ ಗೋಲ್ಡನ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ ಬ್ಲೌಸ್ ಪೀಸು. ನೀವು ಯಾವುದೇ ರೀತಿ ಫ್ಯಾನ್ಸಿ ಸ್ಯಾರೀಸ್ಗೂ ಯೂಸ್ ಮಾಡ್ಬೋದು, ಮತ್ತು traditional ರೇಷ್ಮೆ ಸ್ಯಾರೀಸ್ಗೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಮಾಡಿರೋದ್ರಿಂದ ನಿಮಗೆ ಫ್ಯಾನ್ಸಿ ಆ್ಯಂಡ್ traditional ಎರಡಕ್ಕೂ ಕೂಡ ಯೂಸ್ ಆಗುವಂಥ ಬ್ಲೌಸ್ ಪೀಸ್ ಇದು. ತುಂಬಾ ಚೆನ್ನಾಗಿದೆ ನೋಡಿ. ಇದು ಸ್ಲೀವ್ಸಿಗೆ ಬರುತ್ತೆ. ಆ್ಯಕ್ಚುಲಿ ಸ್ಲೀವ್ಸಿಗೆ ಮಾತ್ರ ಈ ರೀತಿಯಾದಂಥ ಹ್ಯಾಂಡ್ ವರ್ಕ್ ಬರುತ್ತೆ ಈ ಒಂದು ಬ್ಲೌಸ್ ಪೀಸ್ಗೆ. ಇಂಥ ಹಿಂದೆ ನೆಕ್ಕಿಗೆ ನೋಡಿ ಈ ರೀತಿ ಸ್ಟಿಕ್ ಮಾಡಿದ್ದಾರೆ, ಜಸ್ಟ್ ಈ ರೀತಿ ಸ್ವರೋಸ್ಕಿ ವರ್ಕ್ ಮಾಡಿದ್ದಾರೆ. ಇನ್ನು ಸ್ಲೀವ್ಸಿಗೆ ಮಾತ್ರ ಈ ಒಂದು ಡಿಸೈನ್ ಬರುತ್ತೆ. ಇನ್ನು ಈ ಒಂದು blouse piece price only two fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಒಂದು ಬ್ಲೌಸ್ ಪೀಸಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಡಿಸೈನ್ಸ್ ನೋಡಿ, ಈ ಡಿಸೈನ್ ಅವೈಲಬಲ್ ಇದೆ, ಇದು ಕೂಡ ಟೂ ಫಿಫ್ಟಿನೇ. ಇನ್ನು ನೆಕ್ಸ್ಟ್ ನೋಡಿ ಈ ಡಿಸೈನ್ ಅವೈಲಬಲ್ ಇದೆ, ಇದು ಕೂಡ ಟೂ ಫಿಫ್ಟಿನೇ. ಇನ್ನು ನೆಕ್ಸ್ಟ್ ನೋಡಿ ಈ ಡಿಸೈನ್ ಕೂಡ ಅವೈಲಬಲ್ ಇದೆ, ಇದು ಕೂಡ ಟೂ ಫಿಫ್ಟಿ ರುಪೀಸೇ. ಇನ್ನು ನೆಕ್ಸ್ಟ್ ನೋಡಿ ಈ ಡಿಸೈನ್ ಕೂಡ ಅವೈಲಬಲ್ ಇದೆ ನೋಡಿ, ಇದು ಗೋಲ್ಡನ್ ಕಲರಲ್ಲಿ, ಇದು ಕೂಡ ಟೂ ಫಿಫ್ಟಿ ರುಪೀಸ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡಿ ಈ ಡಿಸೈನ್ ಕೂಡ ಅವೈಲಬಲ್ ಇದೆ, ಇದು ಕೂಡ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ನೋಡಿ ಈ ರೀತಿ ಸ್ಲೀವ್ಸ್ ಬರುತ್ತೆ, ಇದು ಕೂಡ ಜಸ್ಟ್ ಟೂ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ.
ಇನ್ನು ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಈ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.